ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತಂದು ದಾವಣಗೆರೆಗೆ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿದ ರಾಷ್ಟ್ರೀಯ ಹಿರಿಯ ರಾಜಕಾರಣಿ ಶಾಮನೂರು ಶಿವಶಂಕರಪ್ಪನವರ ಆದರ್ಶ ನಮ್ಮ ನಾಡಿಗೆ ಅತಿ ಅವಶ್ಯ ಎಂದ ಪೃಥ್ವಿ ಕತ್ತಿ. ಇಂದು ಹುಕ್ಕೇರಿ ಹಿರೇಮಠದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಯುವ ಘಟಕದ ವತಿಯಿಂದ ಮಧ್ಯಮ ವರ್ಗದ ಧ್ವನಿ ಶಾಮನೂರು ಶಿವಶಂಕರಪ್ಪಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನದ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಗಣ್ಯರು. ಈ ಸಂದರ್ಭದಲ್ಲಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕ ಪೃಥ್ವಿ ಕತ್ತಿ ಮಾತನಾಡಿ, ಶಾಮನೂರು ಶಿವಶಂಕರಪ್ಪನವರು ದಾವಣಗೆರೆಗೆ ಶೈಕ್ಷಣಿಕವಾಗಿ ಜ್ಞಾನಕಾಶಿ ಎಂಬ ಬಿರುದು ಬರಲು ಶಿವಶಂಕರಪ್ಪ ಅವರೇ ಕಾರಣ. ಇಂತಹ ಮಹಾನ್ ವ್ಯಕ್ತಿಯನ್ನು ಕಳೆದುಕೊಂಡಿರುವುದು ತುಂಬಲಾಗದ ನಷ್ಟ. ಪಾದಚಾರಿ ವ್ಯಾಪಾರಿಗಳಿಗೆ ವ್ಯವಸ್ಥಿತವಾಗಿ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂದು ಕಳೆದ 20 ವರ್ಷಗಳಿಂದ ಹೋರಾಟ ಮಾಡಿ ಅವರ ಪರಿಶ್ರಮದಿಂದ ಫುಟ್ಪಾತ್ ವ್ಯಾಪಾರಿಗಳಿಗೆ ಸರ್ಕಾರದ ವತಿಯಿಂದ ಆಹಾರ ಘಟಕಗಳನ್ನು ನಿರ್ಮಿಸಿ ಕೊಡುವಲ್ಲಿ ಶಿವಶಂಕರಪ್ಪ ಅವರ ಪಾತ್ರ ಬಹಳ ಪ್ರಮುಖವಾಗಿದೆ ಎಂದು ಇದೇ ವೇಳೆ ಸ್ಮರಿಸಿದರು. ಕಡು ಬಡವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವಂತ ಕಾರ್ಯ ಮಾಡಿದ್ದು ಶಾಮನೂರ್ ಶಿವಶಂಕರಪ್ಪ ಅವರಿಗೆ ಚಿರಶಾಂತಿ ಸಿಗಲೆಂದು ಇಂದು ಹುಕ್ಕೇರಿ ಹಿರೇಮಠದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹುಕ್ಕೇರಿ ಹಿರೇಮಠದ ಸದ್ಭಕ್ತರು, ಸ್ಥಳೀಯರು, ಗಣ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
Lingayat ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರು, ಮಾಜಿ ಸಚಿವರು, ಹಾಲಿ ಶಾಸಕರು ಆಗಿದ್ದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಲಿಂಗೈಕ್ಯರಾಗಿರುವ ಸುದ್ದಿ ಇಡೀ ದೇಶದಲ್ಲಿ ಇರತಕ್ಕಂಥ, ಇಡೀ ವಿಶ್ವದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತ ಸಮಾಜಕ್ಕೆ ತುಂಬಲಾರದ ನಷ್ಟವಾಗಿದೆ. ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಬಹಳ ಕಷ್ಟಪಟ್ಟು ಮುಂದೆ ಬಂದಿರತಕ್ಕಂಥವ್ರು. ಅಷ್ಟೇ ಅಲ್ಲದೇನೆ ಅವರ ಮೊದಲ ಆಯ್ಕೆ ಯಾವುದಾಗಿತ್ತು ಅಂತಂದ್ರೆ, ಬಹುಶಃ ರಾಜಕಾರಣದಲ್ಲಿ ಮೊದಲ ಆಯ್ಕೆ ರಾಜಕಾರಣ ಆಗಿರ್ತದೆ, ಆದರೆ ಇವರ ಆಯ್ಕೆ ಸಮಾಜವೇ ಆಗಿತ್ತು. ಎಂಥ ಸಂದರ್ಭ ಬಂದ್ರೂ ಕೂಡ ವೀರಶೈವ ಲಿಂಗಾಯತ ಸಮಾಜ ಒಕ್ಕಟ್ಟಾಗಿರಬೇಕು ಅನ್ಕೊಂಡು ಸಮಾಜದ ಏಕತೆಗಾಗಿ ಶ್ರಮಿಸಿರ್ತಕ್ಕಂಥ ಒಬ್ಬ ಅಪರೂಪದ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಭಗವಂತ ನೀಡಲಿ ಅನ್ಕೊಂಡು ಇವತ್ತು ಹುಕ್ಕೇರಿ ಗುರುಶಾಂತೇಶ್ವರ ಸಂಸ್ಥಾನ ಹಿರೇಮಠದಲ್ಲಿ ಹುಕ್ಕೇರಿ ತಾಲೂಕಿನ ಅಖಿಲ ಭಾರತ ವೀರಶೈವ ಮಹಾಸಭೆಯ ಯುವ ಘಟಕದ ವತಿಯಿಂದ ಶ್ರದ್ಧಾಂಜಲಿಯನ್ನು ಅರ್ಪಿಸುವುದರ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಒಂದು ನಿಮಿಷ ಮೌನಾಚರಣೆಯನ್ನ ಆರಂಭಿಸ್ತಾ ಇದ್ದೇವೆ.
ಎಲ್ಲರಿಗೂ ಗೊತ್ತಿರುವ ಹಾಗೆ ಶಾಮನೂರು ಶಿವಶಂಕರಪ್ಪ ಅವರು ನಿಧನ ಹೊಂದಿದ್ದಾರೆ. ಈಗಲೇ ತಾನೇ ಅಜ್ಜಾರು ಅಂದರು ಒಂದು ಮಾತು, ಅವರು ಚಿಕ್ಕಂದಿನಿಂದ ಭಾಳ ಕಷ್ಟಪಟ್ಟು ಮೈಗೆ ಬಂದಿದ್ದಾರೆ. ಹೌದು, ಅವರು ಮೊಟ್ಟ ಮೊದಲ ಒಬ್ಬರ ಗುಮಾಸ್ತಾಗ ಅಂದರೆ ಒಬ್ಬ ಅಕೌಂಟೆಂಟ್ ಆಗಿದ್ದರು. ಹಾಗೆಯೇ ದಾವಣಗೆರೆ ಒಳಗೆ ಬಹಳ ಅಕ್ಕಿ ವ್ಯಾಪಾರ ಬಹಳ ಜೋರಾಗಿತ್ತು. ಅಕ್ಕಿ ವ್ಯಾಪಾರಸ್ಥರಾಗಿ ಅವರು ಈ ಒಂದು ಬಿಸ್ನೆಸ್ ಜಗತ್ತಿನಲ್ಲಿ ಒಂದು ಪಾದಾರ್ಪಣೆ ಮಾಡ್ತಾರೆ. ಆ ನಂತರ ಅಲ್ಲಿರುವಂಥ ಒಬ್ಬ ಶಿಕ್ಷಣ ಸಂಸ್ಥೆಗಳಲ್ಲಿ, ಬಾಪೂಜಿ ಶಿಕ್ಷಣ ಸಂಸ್ಥೆಗಳೇನಿದ್ದವು ಅವನುಗಳನ್ನು ಕೈಯಲ್ಲಿ ತೊಗೊಂಡು, ಅವಾಗ ಯಾವಾಗ ಅವ್ರ ಕೈಯಲ್ಲಿ ತೊಗೊಂಡಿದ್ರು ಅವಾಗ ಭಾಳ ದೊಡ್ಡದೇನಿರಲಿಲ್ಲ, ಅದು ಬರೀ ಒಂದು ಸಣ್ಣ ಸ್ಕೂಲ್ ಏನೋ ಇತ್ತು. ಬಟ್ ಅದನ್ನು ಮೆಡಿಕಲ್ ಕಾಲೇಜ್ ಮಾಡಿ, ಡೆಂಟಲ್ ಕಾಲೇಜ್ ಮಾಡಿ, ಇಂಜಿನಿಯರಿಂಗ್ ಕಾಲೇಜ್ ಮಾಡಿ, ಇಂಥ ಅನೇಕ ದೊಡ್ಡ ಸಂಸ್ಥೆಗಳನ್ನು ಅಲ್ಲಿ ಕಟ್ಟಿ, ಅದರ ನಂತರ ಬರೀ ಅಷ್ಟು ಮಾಡೋರು ನಿಲ್ಲಿಲ್ಲ. ಅಲ್ಲಿ ಜನರಿಗೆ ಇನ್ನೂ ಹೆಚ್ಚಿನ ಏನಾದರೂ ನಾವು ಕೊಡಬೇಕು ಅಂತ ಹೇಳಿ ಅಲ್ಲಿ ಒಂದು ಸ್ಯಾಮ್ಸಂಗ್ ಶುಗರ್ ಫ್ಯಾಕ್ಟ್ರಿ ಅನ್ನೋ ಒಂದು ಶುಗರ್ ಫ್ಯಾಕ್ಟ್ರಿಯನ್ನು ತೆಗೆದು, ಅದು ಬೇರೆ ಅಲ್ಲಿ ನಮ್ಮ ಭಾಗದೊಳಗೆ ಅಷ್ಟೇ ನಾನು ಉದ್ಯೋಗನ ಕೊಡಬಾರ್ದು, ಇನ್ನು ಬೇರೆ ಬೇರೆ ಕಡೆ ಹೋಗಿ ಉದ್ಯೋಗ ಕೊಡಬೇಕಪ್ಪ ಅಂತ ಹೇಳಿ ಮುಧೋಳೊಳಗೆ ಬಂದವರು ಮತ್ತೊಂದು ICPL ಅನ್ನೋಂಥ ಶುಗರ್ ಫ್ಯಾಕ್ಟ್ರಿ ತೆಗೆದ್ರು. ಆದ ನಂತರ ಹಂಗೆ ಇಲ್ಲಿ ತೆರದಾಳ ಹತ್ರ ಒಂದು ಶುಗರ್ ಫ್ಯಾಕ್ಟ್ರಿ ಇದೆ. ಸೊ ಇಂಥ ಅನೇಕ ಕಡೆ ಅವರು ಇವತ್ತು ಎಲ್ಲ ಜನತೆಗೆ ಕೆಲಸ ಕೊಡುವಂಥ ಒಂದು ಕೈ ಆಗಿತ್ತು. ಬಟ್ ಅವರ ಮೂರ ಸುಪುತ್ರರು ಅವರು ಕೂಡ ಅವರ ಶಾಮನೂರನ್ನ ಶಿವಶಂಕರ್ ಅವರ ಹಿಂದೆ ಹೆಂಗೆ ಅವರು ಹಿಂದೆ ಮಾಡಿದಾರೋ ಅದೇ ಥರ ಅದ ಮುಂದೆ ಕೂಡ ನಾವು ಮಾಡ್ತೀವಿ ಅಂತ ಏನೋ ಒಂದು ಹೇಳ್ಕೊತ 3 ಶುಗರ್ ಫ್ಯಾಕ್ಟ್ರಿ ಅವರು ಮಕ್ಕಳು ಕಟ್ಟಿದ್ದಾರೆ, ಸಾಕಷ್ಟು ಜನರಿಗೆ ಕೆಲಸವನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಿನ್ನೆ ನಮ್ಮನ್ನೆಲ್ಲ ಅಗಲಿ ಅವರು ಇಹಲೋಕಕ್ಕೆ ಹೋಗಿದ್ದಾರೆ. ಅವರೆಲ್ಲರೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಎಲ್ಲೇ ಇದ್ದರೂ ಖುಷಿಯಾಗಿರಲಿ, ಅವರ ತತ್ವ ಸಿದ್ಧಾಂತಗಳು ಆದರ್ಶಗಳು ನಮಗೆಲ್ಲರಿಗೂ ಮಾದರಿ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶೋಕವನ್ನು ವ್ಯಕ್ತಪಡಿಸುತ್ತಾ ನಾನು ನನ್ನ ಮಾತು ಮುಗಿಸ್ತೇನೆ.